ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಷಯ ಅದರಿದು. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡ್ರಿ. ಯಾಕಂದ್ರೆ ನಾಳೆ ಈ ಪರಿಸ್ಥಿತಿ ನಿಮಗೂ ಕೂಡ ಬರ್ಬೋದು, ನನಗೂ ಕೂಡ ಬರ್ಬೋದು, ಪ್ರತಿಯೊಬ್ಬರಿಗೂ ಈ ಪರಿಸ್ಥಿತಿ ಬರಬಹುದು ಅಥವಾ ಬರಲಿಕ್ಕಿಲ್ಲ. ನಾವು ಇಲ್ಲಿವರೆಗೂ ಕೂಡ ರಸ್ತೆಗಳಲ್ಲಿ ಅಪಘಾತ ಆದಾಗ ನಾವು ಅದನ್ನು ನೋಡಿ ವಿಡಿಯೋ ಮಾಡ್ಕೊಳ್ತೀವಿ ಅಥವಾ ಫೋಟೋವನ್ನು ಹೊಡ್ಕೊಳ್ತೀವಿ. ಅದನ್ನು ಶೇರ್ ಮಾಡೋದು ನಮಗೆ ಭಾಳ, ಇನ್ಸ್ಟಾಗ್ರಾಮ್ದಾಗ ಪೋಸ್ಟ್ ಮಾಡೋದು, ನಮಗೆ ಲೈಕ್ಸ ಕಮೆಂಟ್ಸ ಬಂದ್ರೆ ಭಾಳ ಚಲೋ, ಏನೇನೋ ಒಂದು ವಿಚಾರ ಮಾಡ್ಕೊಂಡು ಆ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನು ರಕ್ಷಣೆಯನ್ನು ಮಾಡೋದು ಬಿಟ್ಟು ಅಲ್ಲಿ ಹೆಂಗೆ ರಕ್ತ ಹರಿಯಾಕತ್ತದ, ಅವ ಹೆಂಗೆ ನರಳಾಡಕದನ, ಜನ ಅವನ್ನೆಲ್ಲ ಹೆಂಗೆ ನಿಂತು ನೋಡಾಕತ್ತದ ತಿಳ್ಕೊಂಡು ನಮ್ಮ ಕಿಶಾಗಿನ ಮೊಬೈಲ್ ತೊಗೊಂಡು ವಿಡಿಯೋಗಳನ್ನು ಮಾಡ್ಕೋತ ನಾವು ನಿಲ್ತೀವಿ. ಇದರಿಂದ ಒಂದು ಜೀವ ಅಲ್ಲಿ ಕಳೆದು ಹೋಗ್ತದೆ. ಅದು ನಂದಾಗಿರ್ಬೋದು, ನಿಮ್ಮದಾಗಿರ್ಬೋದು, ಅಥವಾ ನಿಮ್ಮ ಮಗಳದಾಗಿರ್ಬೋದು, ನಿಮ್ಮ ಹೆಂಡತಿಯದಾಗಿರ್ಬೋದು, ನಿಮ್ಮ ಅಣ್ಣ, ತಮ್ಮ, ತಂಗಿ, ನಿಮ್ಮ ಬಂಧು ಬಳಗದವ್ರದೇ ಆಗಿರ್ಬೋದು. ಅದನ್ನು ಇನ್ನು ಮುಂದೆ ಯಾರೂ ಮಾಡಕ್ಕೆ ಹೋಗಬಾರ್ದು. ಯಾಕಂದ್ರೆ ಹೌದು, ಆ ರಕ್ಷಣೆ ಮಾಡಕ್ಕೆ ಹೋದ್ರೆ ಕೆಲವೊಂದು ಟೈಮ್ನಾಗೆ ಇಲ್ಲಪ್ಪ ನಾವು ಕಾನೂನು ಆ ಕೇಸು ಈ ಕೇಸು ನಮ್ಮನ್ನು ವಿಚಾರಣೆ ಮಾಡಕ್ಕೆ ಹಿಡಿತಾರ, ನಮ್ಮ ಮ್ಯಾಗ ದೊಡ್ಡ ತ್ರಾಸ ಕೊಡ್ತಾರ ಅನ್ನೋ ಒಂದು ವಿಷಯನೂ ಇತ್ತು. ಅದಕ್ಕಾಗಿ ಎಷ್ಟೋ ಜನ ರಸ್ತೆ ಅಪಘಾತ ಆದಾಗ ಹೋಗಿ ಅದನ್ನ ಆ ವ್ಯಕ್ತಿಯನ್ನ ಹಿಡೋದಕ್ಕೆ ಮನಸ್ಸು ಕೂಡ ಮಾಡ್ತಾ ಇರಲಿಲ್ಲ. ಅದನ್ನ ಅರ್ಥ ಮಾಡ್ಕೊಳ್ತೀವಿ. ಆದ್ರೆ ಒಬ್ಬ ಮಾನವೀಯತೆ ಇರ್ತಕ್ಕಂಥ ವ್ಯಕ್ತಿ ಅದನ್ನ ಎಲ್ಲವನ್ನ ಬಿಟ್ಟು ಜೀವವನ್ನು ಉಳಿಸ್ತಕ್ಕಂಥ ಕೆಲಸ ಆದರೂ ಮಾಡಬೇಕಾಗಿತ್ತು. ಆದ್ರೆ ಮಾನವೀಯತೆ ಅಂತಕ್ಕಂಥದ್ದು ಇವತ್ತು ಸುಟ್ಟು ಹೋಗಿಬಿಟ್ಟದ. ಆದ್ರೆ ಇವತ್ತು ಕೇಂದ್ರ ಸರ್ಕಾರ ಏನ್ ಮಾಡಿದಪ್ಪ ಅಂದ್ರೆ ರಸ್ತೆಯ ವೀರ ಯೋಜನೆ ಅಂತಕ್ಕಂಥದ್ದನ್ನ ಜಾರಿಗೆ ತಂದದ. ರಸ್ತೆಯ ವೀರ ಯೋಜನೆ ಏನಿದು? ರಸ್ತೆಯ ವೀರ ಯೋಜನೆ 25,000 ರೂಪಾಯಿ ಬಂಪರ್ ಬಹುಮಾನ ಕೂಡ ಅದ ಇದು. ಸೊ ಈ ವಿಡಿಯೋನ ಕೊನೆಯವರೆಗೂ ನೋಡಬೇಕು, ಎಲ್ಲರಿಗೂ ಕೂಡ ಶೇರ್ ಮಾಡಬೇಕು, ದಯವಿಟ್ಟು ಕಳಕಳಿಯ ವಿನಂತಿ. ಯಾರಾದ್ರೂ ಒಬ್ಬ ವ್ಯಕ್ತಿ ರಸ್ತೆಯಲ್ಲಿ ಅಪಘಾತ ಆಗಿ ಬಿದ್ದಿದ್ದಪ್ಪ ಅಂದ್ರೆ 1 ಗಂಟೆ ಗೋಲ್ಡನ್ ಅವರ್ ಅಂತಕ್ಕಂಥದ್ದು ಇರ್ತದ. ಆ 1 ಗಂಟೆಯ ಒಳಗಡೆ ಆ ವ್ಯಕ್ತಿಯ ಜೀವವನ್ನ ಉಳಿಸೋದಕ್ಕೆ ನೀವೇನಾದ್ರೂ ಆ ವ್ಯಕ್ತಿಯನ್ನ ಕರ್ಕೊಂಡ ಹಾಸ್ಪಿಟಲ್ಗೆ ಹೋತ್ರಿಪ್ಪ ಅಂದ್ರೆ, ಯಾವುದೇ ಅನಾಮಿಕ ವ್ಯಕ್ತಿ ಇರಲಿ, ಅವನು ರಕ್ತಸ್ರಾವ ಆಗ್ತಾ ಇರಲಿ, ಜೀವ ಕೈಯಾಗಿ ಹಿಡ್ಕೊಂಡಿರ್ಲಿ, ಅಥವಾ ಕೈಕಾಲ ಮುರಿದಿರ್ಲಿ, ಏನೇ ಆಗಿರ್ಲಿ, ಅವನನ್ನ ಗೋಲ್ಡನ್ ಅವರ್ ಅಂತಕ್ಕಂಥದ್ದು ಏನೋ ಒಂದು ತಾಸದಲ್ಲ, ಅವನು ಕರ್ಕೊಂಡು ಹೋಗಿ ಏನಾದರೂ ನೀವು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೇ ಆದಲ್ಲಿ ನಿಮಗೆ ಕೇಂದ್ರ ಸರ್ಕಾರದಿಂದ ರಸ್ತೆಯ ವೀರ ಯೋಜನೆಯ ಅಡಿಯಲ್ಲಿ 25,000 ರೂಪಾಯಿಗಳನ್ನ ಬಹುಮಾನ ಕೊಡ್ತಾರ. ಹಾಗಾದ್ರೆ ಸರ್, ನಮ್ಮ ಇದ್ರ ಮೇಲೆ ನಮ್ಮ ಕ್ರಿಮಿನಲ್ ಕೇಸ್ ಅದು ಆಗೋದಿಲ್ಲ, ನಮ್ಮನ್ನ ವಿಚಾರಣೆ ಮಾಡೋದಿಲ್ಲೇನ? ಇಲ್ಲ. ಇನ್ನು ಮುಂದೆ ಈ ಯೋಜನೆಯ ಪ್ರಕಾರ ಯಾವುದೇ ಒಬ್ಬ ವ್ಯಕ್ತಿ ಆ ವ್ಯಕ್ತಿ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಮಾಡಿದ್ದೇ ಆದಲ್ಲಿ ಆ ವ್ಯಕ್ತಿಯನ್ನ ಯಾರೂ ಕೂಡ ಪೊಲೀಸ್ ಆಗಿರ್ಬೋದು ಅಥವಾ ಹಾಸ್ಪಿಟಲ್ನ ಸಿಬ್ಬಂದಿ ಆಗಿರ್ಬೋದು, ಅವನನ್ನ ಇನ್ಕ್ವೈರಿ ಮಾಡುವಂತಿಲ್ಲ, ತೆಗೆದುಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿ ಬಿಲ್ಲನ್ನು ತುಂಬುವಂತಿಲ್ಲ, ಅವನನ್ನ ಅಲ್ಲಿ ತಡೆ ಹಿಡಿಯುವಂತಿಲ್ಲ. ಅಕಸ್ಮಾತ್ ಅವನು ಆ ವ್ಯಕ್ತಿ ಏನಾದರೂ ತಾನಾಗಿ ಖುದ್ದಾಗಿ ಬಂದು ಅವನ ಹೆಸರನ್ನ ಹೇಳಿದಂದ್ರೆ ಮಾತ್ರ ನಮೂದು ಮಾಡ್ಕೊಳ್ರಿ. ಇಲ್ಲಪ್ಪ ಅಂದ್ರೆ ಆ ವ್ಯಕ್ತಿ ತನ್ನ ಹೆಸರನ್ನು ಗೌಪ್ಯವಾಗಿ ಇಟ್ಕೊಳ್ಳುವಂಥ ಪ್ರಯತ್ನ ಮಾಡಿದಂದ್ರೆ ಅದಕ್ಕೆ ಕಾನೂನು ಸಮ್ಮತಿ ಸೂಚಿಸಿದೆ. ಸೊ ಒಬ್ಬ ವ್ಯಕ್ತಿ 25,000 ಬಹುಮಾನವನ್ನು ಪಡೆಯಬಹುದು. ಸೊ ಒಂದು ವರ್ಷದಲ್ಲಿ ಒಬ್ಬ ವ್ಯಕ್ತಿಗೆ 5 ಸಾರಿ ಇಂಥ ಘಟನೆಗಳಿಗೆ ಏನಾದರೂ ಆ ವ್ಯಕ್ತಿ ಕೈ ಮುಂದೆ ಮಾಡಿದಪ್ಪ ಅಂದ್ರೆ ಇದರ ಅರ್ಥ 5 ಜನರಿಗೆ ಬೇರೆ ಬೇರೆ ಪ್ರಕರಣಗಳಲ್ಲಿ 5 ಸಾರಿ ಏನಾದರೂ ಅವನು ಜೀವ ಉಳಿಸಿದ್ದ ಆದಲ್ಲಿ, ಆ ವ್ಯಕ್ತಿಯನ್ನು ಹೊತ್ತು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೇ ಆದಲ್ಲಿ ಅವನಿಗೆ 5 ಸಾರಿ ಕೂಡ ಒಂದು ವರ್ಷಕ್ಕೆ ಗರಿಷ್ಠ 5 ಸಾರಿ ಅವನಿಗೆ ಬಹುಮಾನ ಸಿಗ್ತದ. ಅಂದ್ರೆ 25 25 25 ನೋಡ್ರಿ ಎಷ್ಟಾಯ್ತು, 1.5 ಲಕ್ಷ ರೂಪಾಯಿ. 5 ಸಾರಿ ಏನಾದರೂ ಸಾರಿ 1,25,000 ರೂಪಾಯಿಯನ್ನ ನೀವು ಪಡ್ಕೊಳ್ಬಹುದು 5 ವ್ಯಕ್ತಿಗಳನ್ನು ನೀವು ಉಳಿಸಿದ್ದೇ ಆದಲ್ಲಿ. ನಿಮ್ಮ ಮೇಲೆ ಯಾವುದೇ ಕ್ರಿಮಿನಲ್ ಕೇಸ್ ಇರೋದಿಲ್ಲ, ನಿಮ್ಮನ್ನ ಯಾರು ವಿಚಾರಣೆ ಕೂಡ ಮಾಡೋದಿಲ್ಲ. ನೀವು ಜಸ್ಟ್ ಅಲ್ಲಿ ಓದ್ ಹಾಕಬೇಕು. ಆವಾಗ ಬಹುಮಾನ ಹೆಂಗೆ ಪಡ್ಕೊಳ್ಬೇಕಾ? ಸಿಂಪಲ್ ಆಗಿ ಹೇಳ್ತೇನೆ ನಿಮ್ಗೆ ನಾನು. ಬಹುಮಾನ ಹೆಂಗೆ ಪಡ್ಕೊಳ್ಬೇಕಪ್ಪ ಅಂದ್ರೆ, ನೀವು ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಮಾಡ್ತಾರೆ. ಅಡ್ಮಿಟ್ ಮಾಡಿದ ತಕ್ಷಣ ಏನಪ್ಪ ಅಂದ್ರೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಯ ಕಡೆಯಿಂದ ಒಂದು ಸ್ವೀಕೃತಿ ಪತ್ರವನ್ನು ತಗೊಳ್ಬೇಕು ನೀವು. ನಾನು ಇವನನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀನಿ ಅನ್ನೋದು ಒಂದು ಸ್ವೀಕೃತಿ ಪತ್ರವನ್ನು ನೀವು ಅಲ್ಲಿ ತಗೊಂಡಿದ್ದ ಆದಲ್ಲಿ ಅದನ್ನು ಇಟ್ಕೊಳ್ಬೇಕು. ಆಮೇಲೆ ಪೊಲೀಸ್ ಸ್ಟೇಷನ್ದಿಂದ ಏನಪ್ಪ ಅಂದ್ರೆ ಮತ್ತೊಂದು ಸ್ವೀಕೃತಿ ಪತ್ರವನ್ನು ನೀವು ತಗೊಂಡಿದ್ದೆ ಆದಲ್ಲಿ ಜಿಲ್ಲಾಧಿಕಾರಿಗಳು ಏನಪ್ಪ ಅಂದ್ರೆ ಅದನ್ನು ತಗೊಳ್ತಾರ. ಜಿಲ್ಲಾಧಿಕಾರಿಗಳ ಕಡೆಯಿಂದ ನೇರವಾಗಿ ಏನಪ್ಪ ಅಂದ್ರೆ ಕುಲಂಕುಷವಾಗಿ ಅದನ್ನು ನೋಡಿಕೊಂಡು ನೇರವಾಗಿ ನಿಮ್ಮ ಅಕೌಂಟ್ಗೆ 25,000 ರೂಪಾಯಿ ಬಹುಮಾನ ಸಿಗುತ್ತದ. ಇಲ್ಲಿ ಮತ್ತೊಂದು ನೀವು ಬಹಳ ವಿಚಾರ ಮಾಡಿ ಇಟ್ಕೊಳ್ಬೇಕು, ನಿಮ್ಮ ಮೇಲೆ ಯಾವುದೇ ರೀತಿಯಾಗಿ ಕ್ರಿಮಿನಲ್ ಕೇಸ್ ಆಗೋದಿಲ್ಲ, ನಿಮ್ಮನ್ನ ಪೊಲೀಸರು ತಡೆ ಹಿಡಿಯುವುದಿಲ್ಲ, ಆಸ್ಪತ್ರೆಯ ಸಿಬ್ಬಂದಿಗಳು ನಿಮ್ಮನ್ನ ತಡೆ ಹಿಡಿಯುವುದಿಲ್ಲ. ಕೇವಲ ಕೇವಲ ಒಬ್ಬ ವ್ಯಕ್ತಿಯನ್ನ, ಆಕ್ಸಿಡೆಂಟ್ ಆಗಿರ್ತಕ್ಕಂಥ ವ್ಯಕ್ತಿಯನ್ನ ಜೀವವನ್ನ ನೀವು ಉಳಿಸಿದ್ದೇ ಆದಲ್ಲಿ, ಆ ವ್ಯಕ್ತಿಯನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೇ ಆದಲ್ಲಿ ನಿಮ್ಮ ಅಕೌಂಟ್ಗಳಿಗೆ ನೇರವಾಗಿ 25,000 ರೂಪಾಯಿ ಬಹುಮಾನ ಬರ್ತದೆ. ಇದು ಕೇಂದ್ರ ಸರ್ಕಾರದ ಯೋಜನೆ. ನಿತೀಶ್ ಕುಮಾರ್ ಗಡ್ಕರಿ ಅವರು ಈಗಷ್ಟೇ ಇದನ್ನು ಸುದ್ದಿಗೋಷ್ಠಿಯಲ್ಲಿ ಈ ಯೋಜನೆಯನ್ನ ಘೋಷಣೆ ಮಾಡಿದ್ದಾರೆ ಅನ್ನೋದನ್ನ ನೀವೆಲ್ಲರೂ ತಿಳ್ಕೊಳ್ಬೇಕು. ಅದ್ರ ಜೊತೆಗೆ ಇಡೀ ಭಾರತ ದೇಶಾದ್ಯಂತ ಒಂದು ವರ್ಷಕ್ಕೆ 10 ಜನರನ್ನ ಬೇರೆ ಬೇರೆ ಆಕ್ಸಿಡೆಂಟ್ ಪ್ರಕರಣಗಳಲ್ಲಿ 10 ಜನರನ್ನ ಆಯ್ಕೆ ಮಾಡ್ತಾರೆ. ಯಾರ್ಯಾರ ಎಷ್ಟೊಂದು ಅಂದ್ರೆ ಒಂದು ಗೋಲ್ಡನ್ ಅವರ್ ಇರ್ತದೆ, ಇಲ್ಲ 1 ಅವರ್ ಬಿಟ್ಟು ಒಬ್ಬರು ಇದ ಮಾಡಿರ್ತಾರೆ. ಸೊ ಯಾರೊಂದು ಅವ್ರ ಕೆಲಸ ಭಾರಿ ಅದಲ್ಲ, ಅವರನ್ನ ಒಂದು 10 ಜನರನ್ನ ಆಯ್ಕೆ ಮಾಡ್ತಾರೆ ಒಂದು ವರ್ಷಕ್ಕೆ. ಅವರಿಗೆ 1-1 ಲಕ್ಷ ರೂಪಾಯಿ ಬಹುಮಾನಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇಲ್ಲಿ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ಈ ಯೋಜನೆ ತರಬೇಕಂದ್ರೆ ನಮಗೆ ನಾಚಿಕೆ ಆಗ್ಬೇಕ್ರಿ. ಮನುಷ್ಯರಾದವರಿಗೆ ನಾಚಿಕೆ ಆಗ್ಬೇಕು. ಒಂದು ನಾಯಿಗೆ ರೊಟ್ಟಿ ಹಾಕಿದ್ರೆ ಆ ನಾಯಿ ನಮ್ಮ ಮನೆ ಕಾಯ್ತದ ರೀ. ಆದ್ರೆ ಮನುಷ್ಯ ಏನಾಗ್ಯದನಪ್ಪ ಅಂದ್ರೆ, ಇವತ್ತೊಬ್ಬ ವ್ಯಕ್ತಿ ಬಿದ್ದು ಸಾಯದನಂದ್ರೆ ಅವನ ವಿಡಿಯೋಗಳನ್ನು ಮಾಡ್ಕೊಳ್ತೀವಿ, ಅದನ್ನು ಶೇರ್ ಮಾಡ್ತೀವಿ, ಇನ್ಸ್ಟಾಗ್ರಾಮ್ದಾಗ ಪೋಸ್ಟ್ ಹಾಕ್ತೀವಿ, ಯೂಟ್ಯೂಬ್ಗಳಲ್ಲಿ ಹಾಕ್ತೀವಿ, ಲೈಕ್ಸು ಕಮೆಂಟ್ಸನ್ನು ಪಡ್ಕೊಳ್ಳೋಂಥ ದರಿದ್ರ ಮನಸ್ಥಿತಿಯನ್ನು ನಾವು ಹೊಂದಿದೀವಲ್ಲ. ಈ ಯೋಜನೆ ಬಗ್ಗೆ ಹೇಳಕ್ಕೆ ನನಗೂ ಕೂಡ ನಾಚಿಕೆ ಬರ್ತಾ ಇದೆ. ಆದರೂ ಕೂಡ ಏನಪ್ಪ ಅಂದ್ರೆ ಸರಿ, ನಾಚಿಕೆ ಒಂದು ಸೈಡ್ ಇರಬೇಕಾದ್ರೆ ಭಯಾನೂ ಒಂದು ಕಡೆ ಅದ ನಮಗೆ. ಯಾಕಂದ್ರೆ ಹಿಡಿದು ನಮ್ಮ ಮೇಲೆ ಕ್ರಿಮಿನಲ್ ಕೇಸ್ ಆತು, ಕೋರ್ಟ ಕಚೇರಿ ಯಾವ ಹೋಗಾವ ಅಲ್ಲಿ, ಯಾವ ಹರ್ಕೊಂಡು ಸಾಯವ ಇವ್ರ ಸಂಬಂಧ. ಮೊದಲ ಪೊಲೀಸರು ಒಂದು ತಾಪ್ ಮಾಡ್ತಾರ, ಹೆಚ್ಚು ಕಡಿಮೆ ಆದ್ರೆ ನಮ್ಮ ಮನೆಗೆ ಬಂದ್ರೆ ನಮಗೆ ಯಾಕೆ ಬೇಕಂತನೂ ನಾವು ಸುಮ್ಮನೆ ಇರ್ತೀವಿ. ಆದ್ರೆ ಈಗ ಬಂದಿರತಕ್ಕಂಥ ಯೋಜನೆ ಏನೈತಲ್ಲ, ಸಂಪೂರ್ಣವಾಗಿ ನಿಮಗೆ ಕಾನೂನಿನ ರಕ್ಷಣೆ ಇರ್ತದ. ನಿಮಗೊಂದು ಸಾಧಕರು, ವೀರ ಸಾಧಕರು ಅಂತಂದ್ರೆ ನಿಮಗೊಂದು ಸರ್ಟಿಫಿಕೇಟ್ ಕೂಡ ಕೊಡ್ತಾರ, 25,000 ಬಹುಮಾನ ಕೊಡ್ತಾರ. ನೀವೇನಾದರೂ ಇಡೀ ಭಾರತ ದೇಶದಲ್ಲಿ ನಿಮ್ಮ ಒಂದು ಭಾರಿ ಕೆಲಸ ನೀವು ಮಾಡಿದ್ರಪ್ಪ ಅಂದ್ರೆ 10 ಜನಗಳನ್ನ ಆಯ್ಕೆ ಮಾಡಿ ಪ್ರತಿಯೊಬ್ಬರಿಗೂ ಒಂದೊಂದು ಲಕ್ಷ ರೂಪಾಯಿ ಕೂಡ ಬಹುಮಾನಗಳನ್ನ ಕೊಡ್ತಾರ. ಹಂಗಂತ ತಿಳ್ಕೊಂಡ ಎಲ್ಲಿ ಆಕ್ಸಿಡೆಂಟ್ ಆಗ್ತಾವ ಅಂತಂದು ಹೋಗಿ ಕಾಯ್ಕೋತ ಕುಂಡಾಕ ಹೋಗ್ಬೇಡ್ರಿ. ಕಾಯಕವೇ ಕೈಲಾಸ ಅಂತಂದು ಹೇಳ್ಯಾರ ಬಸವಣ್ಣವ್ರು. ಅಕಸ್ಮಾತ್ ಆ ಹಣೆ ಬರ, ಒಬ್ಬ ವ್ಯಕ್ತಿಯ ಪ್ರಾಣವನ್ನು ಉಳಿಸ್ತಕ್ಕಂಥ ಹಣೆ ಬರ ಅದೃಷ್ಟ ನಿಮ್ಮ ಕೈಯಾಗಿತ್ತಪ್ಪ ಅಂದ್ರೆ ಅದು ನಿಮ್ಮ ಮುಂದೆನೂ ಆಗ್ಬೋದು, ನಿಮ್ಮ ಹಿಂದೆನೂ ಆಗ್ಬೋದು, ನಿಮ್ಮ ಎಡದಲ್ಲೂ ಆಗ್ಬೋದು, ನಿಮ್ಮ ಬಲದಲ್ಲೇ ಆಗ್ಬೋದು. ಆದರೆ 25,000 ರೂಪಾಯಿ ನಿಮಗೆ ಸಿಗ್ತದೆ. ಅದ್ರ ಜೊತೆಗೆ ಕಾನೂನಿನ ಯಾವುದೇ ನಿಮಗೆ ಸಮಸ್ಯೆಗಳು ಕೂಡ ಇರುವುದಿಲ್ಲ. ಸೊ ಜೀವವನ್ನು ಉಳಿಸ್ರಿ, ಮಾನವೀಯತೆಯನ್ನು ಮೆರೀರಿ, ಮಾನವ ಕುಲದಲ್ಲಿ ಅದೀವಿ ನಾವು. ಯಾಕಂದ್ರೆ ದೇಹವು ಮೂಳೆ ಮಾಂಸದ ತಡಿಕೆ, ಅದರ ಮೇಲಿದೆ ತೊಗಲಿನ ಹೊದಿಕೆ, ಒಳಗೆ ತುಂಬಿದೆ ಕಾಮದ ಬಯಕೆ. ಇರಲಿ. ಸೊ ವ್ಯಕ್ತಿಯ ಜೀವನ ಉಳಿಸ್ತಕ್ಕಂಥ ಒಂದು ಯೋಜನೆ ಜಾರಿಗೆ ಬಂದದ. ದಯಮಾಡಿ, ದಯಮಾಡಿ, ದಯಮಾಡಿ ಎಲ್ಲರೂ ಕೂಡ ಇದರ ಬಗ್ಗೆ ಇನ್ನೊಮ್ಮೆ ಸಂಪೂರ್ಣವಾಗಿ ತಿಳ್ಕೊಂಡು, ನಾನು ಜನಸಾಮಾನ್ಯರ ಭಾಷೆಯಲ್ಲಿ ಹೇಳಿದ್ದೀನಿ, ಇದು ನಿಮಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದ್ರೆ ಇನ್ನೊಂದು ಸಾರಿ ವಿಡಿಯೋ ನೋಡ್ರಿ, ಇನ್ನೂ ಅರ್ಥ ಆಗಲಿಲ್ಲ ಅಂದ್ರೆ ನಾಳೆ ನ್ಯೂಸ್ ಪೇಪರ್ದಾಗ ಬರ್ತದೆ, ಅದನ್ನು ಓದ್ರಿ, ಇನ್ನೂ ಅರ್ಥ ಆಗಲಿಲ್ಲ ಅಂದ್ರೆ ಇನ್ನೂ ಕೆಲವೊಂದಿಷ್ಟು ಜನ ಯೂಟ್ಯೂಬರ್ಸ್ ಅದಾರ, ಅವರು ಕೂಡ ಹೇಳ್ತಾರೆ ಮುಂದೆ. ಓಕೆ, ಸೊ ಈ ಯೋಜನೆಯನ್ನು ಲಾಭ ಪಡೀರಿ, ಎಷ್ಟೋ ಅಮಾಯಕರ ಜೀವವನ್ನು ಉಳಿಸ್ರಿ ಅಂತಂದು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.